ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇವತ್ತು ಪ್ರಿಯರೇ, ನಾವು ಮುಂದಿನ ಒಂದು ವಚನದ ಭಾಗಕ್ಕೆ ಹೋಗುವ. ಇಲ್ಲಿಯವರೆಗೂ ಕೂಡ ಮತ್ತಾಯನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಹಿಡಿದು ಇಪ್ಪತ್ತ ಒಂದನೇ ವಾಕ್ಯದವರೆಗೂ ನಾವು ನೋಡಿಕೊಂಡೆವು. ಇವತ್ತು ನಾವು ಇಪ್ಪತ್ತ ಎರಡನೇ ವಾಕ್ಯವನ್ನ ನೋಡಿಕೊಳ್ಳುವ ಪ್ರಿಯರೇ. ಇಪ್ಪತ್ತೆರಡನೇ ವಾಕ್ಯದ ಒಂದು ಸಾರಾಂಶ ಈ ರೀತಿಯಾಗಿ ಇದೆ ಪ್ರಿಯರೇ. ಇಲ್ಲಿ ನೋಡಿ, ಸ್ವಾಮಿ ಹೇಳ್ತಾರೆ ಒಂದು ಇಪ್ಪತ್ತ ಎರಡು ಮತ್ತಾಯದಲ್ಲಿ, ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಯಾವುದೆಲ್ಲ ನಡೆಯಿತು? ಸ್ವಲ್ಪ ಹಿಂದಿನ ಭಾಗಕ್ಕೆ ಹೋಗುವ. ಪವಿತ್ರಾತ್ಮದಿಂದ ಗರ್ಭಧರಿಸಿದ್ದು, ಯೇಸು ಸ್ವಾಮಿ ಹುಟ್ಟಿ ಬಂದದ್ದು ಮತ್ತು ಯೇಸು ಸ್ವಾಮಿ ಪಾಪ ನಿವಾರಣೆಗೋಸ್ಕರ ಬರ್ತಾರೆ ಅಂತ ಹೇಳೋದು ಪ್ರವಾದಿಗಳ ಬಾಯಿಂದ ಬಿತ್ತು. ಹಾಗೆಯೇ ಕೆಳಗಡೆ ವಾಕ್ಯದಲ್ಲಿ ಇಮಾನುವೇಲನಾಗಿ ಬಂದ ಅಂತ ಹೇಳೋದನ್ನ ನಾಳೆ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಅಲ್ಲೂ ಕೂಡ ಪ್ರಿಯರೇ, ಪ್ರವಾದಿಗಳ ಬಾಯಿಂದಲೇ ಇದೆಲ್ಲ ಬಂದಿರತಕ್ಕಂಥದ್ದು. ಉದಾಹರಣೆ ತೆಗೆಲಿಕ್ಕೆ ಹೋದ್ರೆ ಏಷಾಯ ಆಗಿರ್ಬೋದು, ಹೋಶಾಯ ಸಾರಿ ಮತ್ತು ಮೀಕಾ ಮತ್ತು ಜಕಾರ್ಯ, ಇದರಲ್ಲೆಲ್ಲ ಏನ್ ಮಾಡಿದೆ, ಯೇಸು ಸ್ವಾಮಿಯ ಒಂದು ಬರೋಣದ ಬಗ್ಗೆ, ಯೇಸು ಸ್ವಾಮಿ ಸಾರಿ ಯೇಸು ಸ್ವಾಮಿ ಜನನದ ಬಗ್ಗೆ, ಯೇಸು ಸ್ವಾಮಿ ಜೀವನದ ಬಗ್ಗೆ, ಯೇಸು ಸ್ವಾಮಿಯ ಮರಣದ ಬಗ್ಗೆ, ಯೇಸು ಸ್ವಾಮಿ ಸತ್ತು ಎದ್ದು ಬರೋದ್ರ ಬಗ್ಗೆ ಮತ್ತು ಎರಡನೇ ಬರಣದ ಬಗ್ಗೆ ಮತ್ತು ಅವರು ನಮ್ಮನ್ನು ಕರೆದುಕೊಂಡು ಹೋಗಿ ಮಹಾವೈಭವಕ್ಕೆ ಸೇರಿಸೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹಳೆ ಒಡಂಬಡಿಕೆಯಲ್ಲೇ ಬರೆದಿದೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ಈ ಹಳೆ ಒಡಂಬಡಿಕೆಯ ಪ್ರವಾದನೆ ಗ್ರಂಥಗಳನ್ನು ನಾವು ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡಬಾರದು. ಯಾಕೆಂದ್ರೆ ಹಳೆ ಒಡಂಬಡಿಕೆ ಇಲ್ಲದೆ ಹೊಸ ಒಡಂಬಡಿಕೆ ಯಾವುದೇ ಕಾರಣಕ್ಕೂ ಇಲ್ಲ. ಇವತ್ತು ನೋಡಿ, ಇಲ್ಲಿ ಕರ್ತನು ಪ್ರವಾದಿಗಳ ಮುಖಾಂತರ ಹೇಳಿದ ಮಾತು ನೆರವೇರುತ್ತೆ, ಇದೆಲ್ಲ ನಡೆಯಿತು. ಹಾಗಾದ್ರೆ ಕರ್ತನು ಪ್ರವಾದಿಗಳ ಮುಖಾಂತರ ಹೇಳಿದ ಮಾತು ಯಾವುದು? ಯಾವುದು ಪ್ರಿಯರೇ? ಹಳೆ ಒಡಂಬಡಿಕೆನೆ. ಹಳೆ ಒಡಂಬಡಿಕೆಯಲ್ಲಿ ಏನೆಲ್ಲ ಹೇಳಿದರೆ ಅದೆಲ್ಲವೂ ಕೂಡ ಹೊಸ ಒಡಂಬಡಿಕೆಯಲ್ಲಿ ನಡೆದಿದೆ ಪ್ರಿಯರೇ. ಅಂದ್ರೆ ಹೊಸ ಒಡಂಬಡಿಕೆ ಅಂದರೆ ಹಳೆಯ ಒಡಂಬಡಿಕೆ, ಸಾರಿ, ಹೊಸ ಒಡಂಬಡಿಕೆಗೆ ಹಳೆಯ ಒಡಂಬಡಿಕೆ ನೆರಳಾಗಿದೆ. ಅದನ್ನ ಇಲ್ಲ ಬೇಡ ಅಂತ ಹೇಳ್ಬಾರ್ದು ಪ್ರಿಯರೇ. ಹಾಗಾದ್ರೆ ಕರ್ತನ ಪ್ರವಾದಿಯ ಮುಖಾಂತರ ಹೇಳಿದ ಮಾತ್ರ ನೆರವೇರುವಂತ ಇದೆಲ್ಲ ನಡೀತು ಅಂತ ಹೇಳ್ತಾರಲ್ಲ, ಅದಕ್ಕೆ ಲೂಕದಲ್ಲಿ ಎಷ್ಟು ಸ್ಪಷ್ಟವಾಗಿ ಬರೆದಿದ್ದಾರೆ ಯಾವುದೆಲ್ಲ ಅಂತ ನೋಡಿ ಇಲ್ಲಿ ಬರೆದಿದ್ದಾರೆ ಪ್ರಿಯರೇ. ಕೆಲವೊಂದು ಜನಗಳು ದೊಡ್ಡ ದೊಡ್ಡ ತರ ಪ್ರಶ್ನೆ ಕೇಳಿದಾಗ ಅವರಿಗೆ ಯೇಸು ಸ್ವಾಮಿ ಕೋಪದಿಂದ ಹೇಳ್ತಾರೆ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಏನು ಬರೆದ ನೋಡಿ. ಎಲ್ಲ ಬುದ್ಧಿ ಇಲ್ಲದ ಬುದ್ಧಿ ಇಲ್ಲದವರೇ, ಪ್ರವಾದಿಗಳು ಹೇಳಿದೆಲ್ಲವನ್ನು ನಂಬುವುದರಲ್ಲಿ ಮಂದಹೃದಯರೇ, ಕ್ರಿಸ್ತನು ಇಂಥ ಶ್ರಮೆ ಅನುಭವಿಸಿ ಮಹಾಪದವಿಗೆ ಸೇರುವುದು ಅಗತ್ಯವಾಗಿತ್ತಲ್ಲವೇ ಎಂದು ಹೇಳಿ ಮೋಶೆಯ ಮತ್ತು ಎಲ್ಲಾ ಪ್ರವಾದಿಗಳ ಗ್ರಂಥಗಳು ಮೊದಲುಗೊಂಡು ಸಮಸ್ತ ಗ್ರಂಥಗಳಲ್ಲಿ ತನ್ನ ವಿಷಯವಾಗಿ ವಿವರಿಸ್ ವಿಷಯವಾಗಿರುವ ಸೂಚನೆಗಳನ್ನು ಅವರಿಗೆ ವಿವರಿಸಿದನು. ಅಂದರೆ ಹಳೆ ಒಡಂಬಡಿಕೆ ಧರ್ಮಶಾಸ್ತ್ರ ಗ್ರಂಥ ಮತ್ತು ಪ್ರವಾದಿಗಳ ಗ್ರಂಥ, ಕೀರ್ತನೆಗಳ ಎಲ್ಲವನ್ನ ತೆಗೆದು ಈ ತರ ಬರೆದಿದ್ದಾರೆ, ಈ ತರ ಬರೆದಿದ್ದಾರೆ, ಅಲ್ಲಿನ ಜನಗಳಿಗೆ ಮಂದಮತಿಯರೇ ಅಂತೇಳಿ ಹಳೆಯ ಒಡಂಬಡಿಕೆ ಕಾಲದಲ್ಲಿ ಏನೆಲ್ಲ ಯೇಸು ಸ್ವಾಮಿ ಬಗ್ಗೆ ಪ್ರವಾದನೆ ಬಂದಿತ್ತು ಅದನ್ನ ಯೇಸು ಸ್ವಾಮಿ ವಿವರಿಸಿ ಕೊಡ್ತಾ ಇದ್ದಾರೆ ಪ್ರಿಯರೇ. ಅವರು ಸತ್ತು ಮೂರು ದಿವಸ ಎದ್ದು ಬರೋದು, ಶ್ರಮೆಯನ್ನು ಅನುಭವಿಸೋದು, ಪ್ರವಾದಿಗಳ ಬಾಯಿಂದ ಬಂದಿದೆ ಬರ್ತದೆ ಪ್ರಿಯರೇ. ಹಾಗಾದ್ರೆ ಪ್ರವಾದನೆಗಳು ಜಾ ಎಲ್ಲಿ ಇರೋದು? ಹಳೆ ಒಡಂಬಡಿಕೆಯಲ್ಲಿ. ಹಾಗೇನೆ ನೆಕ್ಸ್ಟ್ ಇನ್ನೊಂದು ವಾಕ್ಯದಲ್ಲಿ ಬರ್ತದೆ, ಅದೇ ಇಪ್ಪತ್ನಾಲ್ಕನೇ ಅಧ್ಯಾಯ ನಲವತ್ನಾಲ್ಕನೇ ವಾಕ್ಯವನ್ನು ನಾವು ನೋಡಿಕೊಳ್ಳೋದಾದ್ರೆ ಪ್ರಿಯರೇ, ತರುವಾಯ ಆತನು, ನಾನು ಇನ್ನು ನಿಮ್ಮ ಸಂಗಡ ಇದ್ದಾಗ ಇದನ್ನೆಲ್ಲ ನಿಮಗೆ ತಿಳಿಸಲಿಲ್ಲವೇ? ನನ್ನ ವಿಷಯವಾಗಿ ಮೋಶೆಯ ಧರ್ಮಶಾಸ್ತ್ರದಲ್ಲಿಯೂ ಪ್ರವಾದಿಗಳ ಗ್ರಂಥದಲ್ಲಿಯೂ ಕೀರ್ತನೆಗಳಲ್ಲಿಯೂ ಬರೆದಿರುವುದೆಲ್ಲ ಅಗತ್ಯವೆಂಬುದು ನಿಮಗೆ ಹೇಳಲ್ಲವೇ? ಸಾ ಅವರು ಶಾಸ್ತ್ರ ವಚನ ತಿಳಿದುಕೊಳ್ಳದಂತೆ ಆತನು ಅವರ ಬುದ್ಧಿಯನ್ನು ತೆರೆದು ಕ್ರಿಸ್ತನು ಶ್ರಮೆಪಟ್ಟು ಮೂರನೇ ದಿನದಲ್ಲಿ ಜೀವಿತನಾಗಿ ಎದ್ದು ಬರುವನೆಂತಲೂ ಪಾಪ ಪರಿಹಾರಕ್ಕೋಸ್ಕರ ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂತಲೂ ಯೆರೂಸಲೇಮು ಮೊದಲುಗೊಂಡು ಸಮಸ್ತ ದೇಶದಲ್ಲಿ ಆತನ ಹೆಸರು ಸಾರಲ್ಪಡುವುದೆಂದು ಬರೆದದೆ. ಇವುಗಳ ವಿಷಯದಲ್ಲಿ ನೀವೇ ಸಾಕ್ಷಿ ಹೇಳರಾಗಿದ್ದೀರಿ. ಲೂಕ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಎಷ್ಟು ಚೆನ್ನಾಗಿ ಬರೆದಿದೆಯಲ್ಲ ಪ್ರಿಯರೇ, ನಲವತ್ನಾಲ್ಕರಿಂದ ಹಿಡಿದು ನಲವತ್ತ ಎಂಟರವರೆಗೆ ಸ್ಪಷ್ಟವಾಗಿ ಬರೆದಿದೆ. ಏನಂತ? ಮೋಶೆಯ ಧರ್ಮಶಾಸ್ತ್ರದಲ್ಲೂ, ಎರಡನೇದಾಗಿ ಪ್ರವಾದಿಗಳ ಗ್ರಂಥದಲ್ಲಿಯೂ ಕೀರ್ತನೆಗಳಲ್ಲಿಯೂ ಯೇಸು ಸ್ವಾಮಿಯ ಬಗ್ಗೆ ಸ್ಪಷ್ಟವಾಗಿ ಬರೆದಿದೆ. ಅದನ್ನು ಯೇಸು ಸ್ವಾಮಿ ವಿವರಿಸಿ ವಿವರಿಸಿ ಹೇಳ ಮೇಲೂ ಕೂಡ ಅವರಿಗೆ ಗೊತ್ತಾಗದಿರತಕ್ಕಂಥ ಕಾರಣಕ್ಕೋಸ್ಕರ ಯೇಸು ಸ್ವಾಮಿ ಅವರ ಬುದ್ಧಿಯನ್ನು ತೆರೆದು ಕ್ರಿಸ್ತನು ಸತ್ತು ಮೂರು ದಿವಸ ಎದ್ದು ಶ್ರಮೆಯನ್ನು ಅನುಭವಿಸಿ ಬರಬೇಕು ಅಂತ ಹೇಳೋದು ಬರೆದದೆ ಅಲ್ವಾ ಅಂತೇಳಿ. ಹಾಗಾದರೆ ಪ್ರಿಯರೇ, ಈ ಯೇಸು ಸ್ವಾಮಿ ಹುಟ್ಟಿರೋದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಲ್ಲ, ಅಕ್ಸೆಪ್ಟೆಡ್ ಆಗಿ. ಅಂದರೆ ಅವರು ಸುಮ್ಮ ಸುಮ್ಮನೆ ಹುಟ್ಟಿ ಬರಲಿಲ್ಲ, ದೇವರ ಚಿತ್ತವೇ ಆಗಿತ್ತು ಪ್ರಿಯರೇ. ಆ ಕಾರಣಕ್ಕೋಸ್ಕರ ಅವರು ದೇವರ ನಾಮದ ಮಹಿಮೆಗೋಸ್ಕರ ದೇವರಿಗೆ ವಿಧೇಯರಾಗಿ ಮನುಷ್ಯನ ಪಾಪವನ್ನು ಹೊತ್ತುಕೊಳ್ಳೋದಕ್ಕೋಸ್ಕರ ಈ ಭೂಲೋಕದಲ್ಲಿ ಮನುಷ್ಯ ಜನ್ಮವನ್ನು ಎತ್ತಿ ಬಂದರು ಅಂತ ಹೇಳೋದನ್ನ ಪ್ರವಾದಿಗಳು ತಿಳಿಸಿದ್ದಾರೆ ಪ್ರಿಯರೇ. ಆಗಿನ ಕಾಲದಲ್ಲಿ ನೋಡಿ, ಅಜ್ಜಂದ್ರೆಲ್ಲ ಹೇಳ್ತಿದ್ರು, ಇಂಥ ಸಮಯದಲ್ಲಿ ಇಂಥ ಮಳೆ ಬೀಳ್ತದೆ, ಇಂಥ ಸಮಯದಲ್ಲಿ ಹಿಂಗೇನಾಗ್ತದೆ, ಇಂಥ ಸಮಯದಲ್ಲಿ ಹಿಂಗೇನಾಗ್ತದೆ. ಯಾಕೊತ್ತಾ? ಅವರಿಗೆ ದೇವರ ಒಂದು ವರ ಇತ್ತು ಪ್ರಿಯರೇ. ಹಾಗೇನೆ ಪ್ರವಾದಿಗಳ ಮುಖಾಂತರ ಹೇಳಿರ್ತಕ್ಕಂಥ ಮಾತುಗಳು ಅಂದ್ರೆ ಸುಮಾರು ನನ್ನ ಆ ಒಂದು ಅಂದಾಜು ಪ್ರಕಾರ ಮತ್ತಾಯನ ಒಂದು ಐವತ್ತು ವಚನವನ್ನ ಹಳೆ ಒಡಂಬಡಿಕೆಯನ್ನು ತಗೊಂಡಿದ್ದಾರೆ ಪ್ರಿಯರೇ. ಅದು ಯಾವುದಂತ ನಾನು ಲಿಸ್ಟ್ ಮಾಡಿ ಲಿಸ್ಟ್ ಮಾಡಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಅವು ಅಡಸು ಹಳೆ ಒಡಂಬಡಿಕೆಯ ಕೆಲವೊಂದು ಪ್ರವಾದನೆಗಳನ್ನ ತೆಗೆದುಕೊಂಡೇ ಅವನು ಆತನು ಮತ್ತಾಯನ ಬರೆದ ಸುವಾರ್ತೆಯನ್ನು ಬರೆದಿದ್ದಾರೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ನಾವು ಹಳೆ ಒಡಂಬಡಿಕೆ ಬೇಡ ಅಂತ ಹೇಳ್ಬಾರ್ದು. ಯಾಕೆಂದ್ರೆ ಹಳೆ ಒಡಂಬಡಿಕೆಯಲ್ಲಿ ಪ್ರವಾದನೆಗಳು ಹೆಚ್ಚಾಗಿ ಇದೆ. ಅದಕ್ಕೆ ಚಿಕ್ಕ ಪ್ರವಾದಿಗಳ ಗ್ರಂಥ, ದೊಡ್ಡ ಪ್ರವಾದಿಗಳ ಗ್ರಂಥದಲ್ಲಿ ಎರಡು ಭಾಗವಾಗಿ ಮಾಡಿದ್ದಾರೆ. ಧರ್ಮಶಾಸ್ತ್ರ ಧರ್ಮಶಾಸ್ತ್ರದಲ್ಲಿ ಐದು ಕಾಂಡಗಳಲ್ಲೂ ಕೂಡ ಯೇಸು ಸ್ವಾಮಿ ಬಗ್ಗೆ ಬರ್ತದೆ. ಪ್ರವಾದಿಗಳು ಅಂದ್ರೆ ದೊಡ್ಡ ಪ್ರವಾದಿಗಳು, ಚಿಕ್ಕ ಪ್ರವಾದಿಗಳ ಗ್ರಂಥ ಅಂತ ಮಾಡಿದ್ದಾರೆ. ಕೀರ್ತನೆಗಳು ತೆಗೆದುಕೊಂಡ್ರೆ ಕೀರ್ತನೆ, ಜ್ಞಾನೋಕ್ತಿ, ಪ್ರಸಂಗಿ, ಪರಮಗೀತೆ, ಯೋಬ ಸಾರಿ ಯೋಬ, ಕೀರ್ತನೆ, ಜ್ಞಾನೋಕ್ತಿ, ಪ್ರಸಂಗಿ, ಪರಮಗೀತೆ ಇದೆಲ್ಲವೂ ಸೇರ್ತದೆ ಪ್ರಿಯರೇ. ಇದೆಲ್ಲದರಲ್ಲೂ ಕೂಡ ಬರೆಯಲ್ಪಟ್ಟದ್ದು ಯೇಸು ಸ್ವಾಮಿಯ ಬಗ್ಗೆನೇ. ಹಾಗಾದ್ರೆ ಹೊಸ ಒಡಂಬಡಿಕೆ ನಮಗೆ ಬೇಕು, ಬೇಕು, ಬೇಕು. ಯಾಕಂದ್ರೆ ಅದು ಕೃಪೆಯ ಕಾಲ. ಯೇಸು ಸ್ವಾಮಿ ತನ್ನ ಕೃಪೆಯನ್ನು ಸುರಿಸಿ ನಮ್ಮನ್ನು ಸೇರಿಸ್ಕೊಂಡ್ರು. ಕೃಪೆ ಅಂತ ಹೇಳಿದ್ರೆ ಯೋಗ್ಯತೆ ಇಲ್ಲದಂತ ನನ್ನನ್ನು ಸೇರಿಸಿಕೊಂಡಿದ್ದಕ್ಕೆ ಕೃಪೆ ಅಂತ ಹೇಳ್ತೀವಿ ಪ್ರಿಯರೇ. ಆದ್ರೆ ಹಳೆ ಒಡಂಬಡಿಕೆ ಕಾಲದಲ್ಲಿ ಶಾರೀರಿಕ ಆಶೀರ್ವಾದ ಇತ್ತು ಪ್ರಿಯರೇ. ಆದ್ರೆ ಹೊಸ ಒಡಂಬಡಿಕೆಯಲ್ಲಿ ಯಾವ ಆಶೀರ್ವಾದ ಇದೆ?
ಆತ್ಮಿಕವಾದ ಆಶೀರ್ವಾದ ಇದೆ ಪ್ರಿಯರೇ, ಶಾರೀರಿಕ ಗೌರವ ಇಲ್ಲ. ಆದರೆ ಹಳೆ ಒಡಂಬಡಿಕೆಯನ್ನು ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡ್ದೇನೆ, ಅದರಿಂದ ವಚನಗಳನ್ನ ತಿರಸ್ಕಾರ ಮಾಡ್ದೇನೆ, ಅದು ಎಲ್ಲವೂ ಕೂಡ ಹೊಸ ಒಡಂಬಡಿಕೆ ಒಂದು ನೆರಳಾಗಿದೆ ಅಂತ ತಿಳ್ಕೊಂಡು ನಾವು ಪ್ರವಾದಿಗಳ ಗ್ರಂಥದ ಕಡೆಗೆ ಬೆಲೆ ಕೊಡುವವರಾಗುವ. ಈಗೇನೆ ನಾವು ಮತ್ತಾಯನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯವನ್ನು ತಿಳಿದುಕೊಂಡೆವು. ನಾಳೆ ನಾವು ಒಂದನೇ ಅಧ್ಯಾಯ ಇಪ್ಪತ್ತ ಮೂರನೇ ಮತ್ತು ಇಪ್ಪತ್ತ ನಾಲ್ಕು, ಇಪ್ಪತ್ತ ಐದು ಮೂರನ್ನು ಒಟ್ಟಿಗೆ ಕೊಡ್ತೀನಿ. ಇದು ಏನಕ್ಕೆ ಅಂದರೆ ಆ ಒಂದು ಕೊನೆ ಹೆಂಡ ಮಾಡ್ಲಿಕ್ಕೋಸ್ಕರ ಇದರಲ್ಲಿ ಇಮಾನುವೇಲನಾಗಿ ಬಂದದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.
ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ, ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ.